27 ನಕ್ಷತ್ರಗಳಲ್ಲಿ ಮೂಲಾ ನಕ್ಷತ್ರವು 19ನೇ ನಕ್ಷತ್ರವಾಗಿದೆ. ಇದು ಕೇತುವಿನ ಆಳ್ವಿಕೆಯಲ್ಲಿ ಬರುವಂತಹ ನಕ್ಷತ್ರವು. ಈ ನಕ್ಷತ್ರದಲ್ಲಿ ಹುಟ್ಟಿದವರು ಮಾನವಂತರು, ಧನಿಕರು, ಸುಖ ಪಡುವಾತರು, ಅಹಿಂಸಾಪರರು, ಸ್ಥಿರ ಮನಸ್ಸಿನವರು, ಧನ, ಸ್ತ್ರೀ ಮುಂತಾದ ಭೋಗ ಭಾಗ್ಯವಂತರಾಗುತ್ತಾರೆ, ಸಜ್ಜನರು ಆಗುತ್ತಾರೆ, ಹಾಗೆ ಡಂಬಾಚಾರಿಗಳೂ ಆಗುತ್ತಾರೆ. ಠಕ್ಕ, ಸ್ತ್ರೀಲೋಲ, ಅತಿಶೂರ, ವಾಹನಗಳ ಒಡೆಯರೂ ಆಗುತ್ತಾರೆ. ಏನನ್ನಾದರೂ ಸಾಧಿಸಿ ತೋರಿಸುತ್ತಾನೆ. ಉಪಕಾರ ಸ್ಮರಣೆ ಇಲ್ಲದವನು ಆಗುತ್ತಾನೆ. ಇದು ಜೀವಿತ ಕಾಲ ಫಲವು. ಈ ಮೂಲಾ ನಕ್ಷತ್ರದಲ್ಲಿ ಹುಟ್ಟಿದವರನ್ನು ಕೆಲವರು ವಂಶವೃದ್ಧಿಕರನೆಂದು, ಇನ್ನೂ ಕೆಲವರು ವಂಶನಾಶಕರನೆಂದು ಹೇಳಿದ್ದಾರೆ. ಇದು ಜಾತಕದ ಫಲಾಫಲಗಳ ಮೇಲೆ ನಿರ್ಧಾರವಾಗುತ್ತದೆ.